ನಮಸ್ಕಾರಗಳು ಬಾಸ್ ಎಲ್ರಿಗೂ, welcome back to my YouTube channel ಅಂತ ಹೇಳ್ತಾ, ಎಸ್, ನಮ್ಮ ಬೆಂಗಳೂರು ಬುಲ್ಸ್ ಅಂತ ಔಟ್ ಆಯಿತು ಈ ಸೀಸನ್ ಇಂದ. ಅದೇ ರೀತಿ ನಮ್ಮ ಬೆಂಗಳೂರು ಬುಲ್ಸ್ ಈ ಸೀಸನ್ ಅಲ್ಲಿ ಮಾಡಿರುವಂತ impact, raiding, defence and super tackles ಗಳು ಆಲ್ ಔಟ್ ಎಷ್ಟು ಬಾರಿ ಮಾಡಿರೋದು, ಅದೇ ರೀತಿಯಾಗಿ ಈ ಬಾರಿಯ ರೆಕಾರ್ಡ್ಸ್ ಗಳು ಯಾವ ರೀತಿ ಇರೋದು ನಮ್ಮ ಬೆಂಗಳೂರು ಬುಲ್ಸ್ ನ. ಈ ಬಾರಿ ಯಾಕಪ್ಪ ಅಂತ ಹೇಳಿದ್ರೆ ಕ್ವಾಲಿಫೈ ಆಗಿರೋದು ಟಾಪ್ 4 ಸ್ಲಾಟ್ ಅಲ್ಲಿ. ಅದು ಅನ್ಫಾರ್ಚುನೇಟ್ಲಿ ನಮ್ಮ ಬೆಂಗಳೂರು ಬುಲ್ಸ್ ಸೆಮಿಫೈನಲ್ ಫೈನಲ್ ಆಡ್ಲಿಕ್ಕೆ ಆಗ್ಲಿಲ್ಲ. ಏನ್ ಮಾಡ್ಲಿಕ್ಕೂ ಬರಲ್ಲ, ಆಟ ಆಡಿದ್ರೆ ಬೇರೆ ಲೆವೆಲ್ ಅಲ್ಲಿ ಆಗ್ತಿತ್ತು. ಈ ಸೀಸನ್ ಆಗ್ಲಿಲ್ಲ, ಅದೇ ರೀತಿ ಮುಂದಿನ ಸೀಸನ್ ಅದು ನಾವು ಕಮ್ ಬ್ಯಾಕ್ ಮಾಡ್ತೇವೆ. ಅದೇ ರೀತಿಯಾಗಿ ನಮ್ಮ ಬೆಂಗಳೂರು ಬುಲ್ಸ್ ನ Coach ಏನ್ ಇಂಟರ್ವ್ಯೂನೆಲ್ಲ ಹೇಳಿದ್ರು, ಅದೇ ರೀತಿಯಾಗಿ ನಮ್ಮ ಬೆಂಗಳೂರು ಬುಲ್ಸ್ ಕೂಡ ಪ್ಲೇಯರ್ಸ್ ಗಳಿಗೆ ಯಾವ ರೀತಿ ಒಳ್ಳೇದ್ ಹಾಕೊಂಡು ಧನ್ಯವಾದವನ್ನು ಹೇಳಿದೆ. ಈ ಬಾರಿ ಒನ್ ಆಫ್ the best team ನ ಜೊತೆಗೆ ನಿಂತುಕೊಂಡು ನಮ್ಮ ಬೆಂಗಳೂರು ಬುಲ್ಸ್ ಅಫಿಷಿಯಲ್ ಹಾಕೊಂಡು ಏನ್ ಹೇಳಿದ ಅನ್ನೋದನ್ನ ನಾನು ನಿಮ್ಗೆ ಈ ವಿಡಿಯೋ ಸಂಪೂರ್ಣವಾಗಿ ತಿಳಿಸ್ಕೊಡ್ತೇನೆ. ಅದೇ ರೀತಿಯಾಗಿ ನಮ್ಮ ಬೆಂಗಳೂರು ಬುಲ್ಸ್ ನ ಈ ಬಾರಿ ಸೀಸನ್ ನ ಬೆಸ್ಟ್ ಆಫ್ ಬೆಸ್ಟ್ ಮೂಮೆಂಟ್ ಯಾವ್ದು ಅಂತ ಕೂಡ ತಿಳಿಸ್ಕೊಡ್ತೇನೆ. ಅದಕ್ಕೂ ಮೊದಲಾಗಿ ಚಾನಲ್ ಒಂದು ವಿಸಿಟ್ ಮಾಡಿ ಹೊಸಬರಾಗಿದೆ, ಚಾನಲ್ ಒಂದು ಬೇಗನೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಟಿಫಿಕೇಶನ್ ಆನ್ ಮಾಡ್ಕೊಂಡು ಬೆಲ್ ಐಕಾನ್ ಪ್ರೆಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾನೆ. ಮಾಡುವಂತ ವಿಡಿಯೋ ನಿಮಗೆ ಮೊದಲಿಗೆ ನೋಟಿಫಿಕೇಶನ್ ಮೂಲಕ ಬರುತ್ತೆ. ಎಷ್ಟೇ ಹೋಗೋದಾದ್ರೆ ಮೊದಲೇದಾಗಿ ನಮ್ಮ ಬೆಂಗಳೂರು ಬುಲ್ಸ್ ನ ಈ ಬಾರಿಯ ಬೆಂಗಳೂರು ಬುಲ್ಸ್ ಅಫಿಷಿಯಲ್ ಹಾಕೊಂಡು ಏನ್ ಹೇಳಿದೆ ಅಂತ ಕೇಳೋದಾದ್ರೆ, ಎಸ್, ಇಲ್ಲಿ ನಮ್ಮ ಬೆಂಗಳೂರು ಬುಲ್ಸ್ ಅಫಿಷಿಯಲ್ ಹಾಕೊಂಡು ಹೇಳಿರೋದು ನಮ್ಮ ಬೆಂಗಳೂರು ಬುಲ್ಸ್ಗೆ ಸಿಕ್ಕಾಪಟ್ಟೆ ಬೇಜಾರಂತಲ್ಲ, ಇದು ಸಿನಾರಿಯೋ ಇರ್ಲೇಬೇಕು, ಯಾವ್ದಾದ್ರು ಒಂದು ಟೀಮ್ ವಿನ್ ಆಗ್ಲೇಬೇಕು, ಅದೇ ರೀತಿ ಯಾವ್ದಾದ್ರು ಒಂದು ಟೀಮ್ ಸೋಲ್ಲೇಬೇಕು. ಅದೇ ರೀತಿಯಾಗಿ ನಮ್ಮ ಬೆಂಗಳೂರು ಬುಲ್ಸ್ ಪ್ರೀತಿಯ ಬುಲ್ಸ್ ಸೇನೆಗೆ ಯುವ ಪ್ರತಿಭೆ ತುಂಬಿರುವ ಈ ಬುಲ್ಸ್ ತಂಡ ಎಲ್ಲರ ನಿರೀಕ್ಷೆಗೆ ಮೀರಿ ಹಿನ್ನಡೆಗಳ ಮೆಟ್ಟಿ ನಿಂತು ಘಟಾನುಘಟಿಗಳಿಗೆ ಎದುರೇಟು ಕೊಡುವಂತೆ ಸೆಟೆದು ನಿಂತಿರುವ ಮಹಾಶಕ್ತಿಯಾಗಿ ಬದಲಾಗುವಲ್ಲಿ ನಿಮ್ಮ ಅಭಿಮಾನಿಗಳ ಕೊಡುಗೆ ಅಪಾರ. ಅದೇ ರೀತಿಯಾಗಿ ನಿಮ್ಮ ನಿರಂತರ ಬೆಂಬಲ ಹೀಗೆ ಇರಲಿ ಅಂತ ಹೇಳಿದ್ದಾರೆ. ಅದೇ ರೀತಿಯಾಗಿ ಈ ಸೀಸನ್ Coach ರಮೇಶ್ ಅವರು ಯುವ ಗೂಳಿಗಳು ತಮ್ಮ ಶಕ್ತಿ ಮೀರಿ ಪ್ರಯತ್ನವನ್ನು ಮೂರನೇ ಸ್ಥಾನ ದಕ್ಕಿ ಪ್ಲೇ ಆಫ್ ಆಡುವ ಸದಾವಕಾಶ ದೊರಕಿಸಿತು. ಮುಂದಿನ ಸೀಸನ್ ಇದಕ್ಕೂ ಹೆಚ್ಚಿನ ಆತ್ಮಸ್ಥೈರ್ಯದೊಂದಿಗೆ ಕಣಕ್ಕೆ ಇಳಿಯುತ್ತೇವೆ. ಅದೇ ರೀತಿಯಾಗಿ ನೀವು ತಲೆ ಎತ್ತಿ ಬೀಗುವಂತೆ ಆಡುತ್ತೇವೆ ಅಂತ ಹೇಳಿದ್ದಾರೆ. ಅಂದ್ರೆ ಈ ಸೀಸನ್ ಆಗ್ಲಿಲ್ಲ, ಹೋಪ್ಫುಲಿ ನೆಕ್ಸ್ಟ್ ಸೀಸನ್ ಅಲ್ಲಿ ಅದು ನಾವು ಒಳ್ಳೇದಾಗಿ ಟೀಮ್ ನ ಬಿಲ್ಡ್ ಮಾಡ್ಕೊಂಡು ಮತ್ತು ಒಳ್ಳೇದಾಗಿ ನಿಮ್ಮ ಆಸೆಗೆ ನಿರಾಸೆಯಾಗದಂತೆ ನಾವು ಈಡೇರಿಸ್ತೇವೆ ಅಂತ ಇಲ್ಲಿ ಬೆಂಗಳೂರು ಆಫಿಷಿಯಲ್ ಹಾಕೊಂಡು ಹೇಳೋದು. ಅದೇ ರೀತಿಯಾಗಿ ಇಲ್ಲಿ BC Ramesh ಅವರು ಕೂಡ ಅದನ್ನೇ ಹೇಳಿರೋದು. ಎಸ್, ಈ ಸೀಸನ್ ನಾವು ಒಳ್ಳೇದಾಗಿ ಟೀಮ್ ನ ಬಿಲ್ಡ್ ಮಾಡಿದ್ದಾನೆ, ಟೀಮ್ ಯಾವ ರೀತಿ ಪರ್ಫಾರ್ಮೆನ್ಸ್ ಮಾಡ್ತು, ಈ ಟೀಮು ಈಸಿಯಾಗಿ ಸೆಮಿಫೈನಲ್ ಕಪ್ ನ ಹೊಡೆಯುವಂತ ಕೇಪಬಿಲಿಟಿ ಇದ್ದದ್ದು. ಆದ್ರೆ ಅದೃಷ್ಟವಶ ಮೇನ್ ಹಾಕೊಂಡು ಇಂಜುರಿ ಸಮಸ್ಯೆ, ಇಂಜುರಿಯಿಂದ ಎರಡು ಪ್ಲೇಯರ್ ಮೇನ್ ಪ್ಲೇಯರ್ ಔಟ್ ಆಗಿರೋದ್ರಿಂದ, ಒಳ್ಳೆ ಫಾರ್ಮಲ್ ಇರುವಂತ ಪ್ಲೇಯರ್ ಔಟ್ ಆಗಿರೋದ್ರಿಂದ ನಮ್ಮ ಬೆಂಗಳೂರು ಬುಲ್ಸ್ಗೆ ಅದೊಂದು ಬಿಗ್ ಹೊಡೆತ ಇತ್ತು. ಅದಕ್ಕಾಗಿ ನಮ್ಮ ಬೆಂಗಳೂರು ಬುಲ್ಸ್ಗೆ ವಿನ್ ಆಗ್ಲಿಕ್ಕೂ ಆಗ್ಲಿಲ್ಲ, ಏನ್ ಮಾಡ್ಲಿಕ್ಕೂ ಆಗ್ಲಿಲ್ಲ. ಆದ್ರೆ ಯಾರು ಕೂಡ ನಿರಾಶೆ ಆಗ್ಬೇಡಿ, ಏನು ನಮ್ಮ ಮೇಲೆ ಹೋಪ್ ಇಟ್ಕೊಂಡಿದ್ರಲ್ಲ ಅದು ಎಲ್ಲವನ್ನ ನಾವು ನೆಕ್ಸ್ಟ್ ಸೀಸನ್ ಅಲ್ಲಿ ಈಡೇರಿಸ್ತೇವೆ ಅನ್ನೋದನ್ನ ಇಲ್ಲಿ BC Ramesh ಅವರು ಕ್ಲಿಯರ್ ಕಟ್ ಮೆಸೇಜ್ ನಲ್ಲಿ ಫ್ಯಾನ್ಸ್ ಗಳಿಗೆ ಕೊಟ್ಟಿರೋದಂತಾನೆ ಹೇಳ್ಬೋದಾಗಿದೆ. ಇದರಿಂದ BC Ramesh ಅವರು ಮತ್ತು ಮುಂದಿನ ಬಾರಿ ಸ್ಟ್ರಾಂಗೆಸ್ಟ್ ತಂಡವನ್ನ ಬಿಲ್ಡ್ ಮಾಡಿ ಯಾವ ರೀತಿ ನಾವು ಆಟ ಆಡ್ಬೇಕು, ಅದೇ ರೀತಿಯಾಗಿ ನಮ್ಮ ಎಲ್ಲೆಲ್ಲಿ ತಪ್ಪುಗಳನ್ನಾಗಿತ್ತು ಹೋದ ಸೀಸನ್ ಅಲ್ಲಿ ಈ ಬಾರಿ ಒನ್ ಆಫ್ the ಕ್ಲಾಸೇ ಹಾಕೊಂಡು ನಾವು ಎಲ್ಲವನ್ನ ಕರೆಕ್ಟ್ ಮಾಡ್ಕೊಳ್ತೇವೆ ಅಂತ ಇಲ್ಲಿ BC Ramesh ಅವರು ಹೇಳಿದ್ದಾರೆ ಅಂತಾನೆ ಹೇಳ್ಬೋದು. ನೋಡು ಯಾವ ರೀತಿ ಆಟ ಆಡ್ತಾರ ಅಂತ. ಅದೇ ರೀತಿ ನಮ್ಮ ಬೆಂಗಳೂರು ಬುಲ್ಸ್ ನ ದಾಖಲೆಗಳು ಯಾವ ರೀತಿ ಕ್ರಿಯೇಟ್ ಆಗಿರೋದು, ರೈಡಿಂಗ್ ಅಂಡ್ ಡಿಫೆನ್ಸ್ ಎಲ್ಲ ನೋಡ್ತಾ ಇದ್ರು ಕೂಡ ಟೋಟಲ್ ಪಾಯಿಂಟ್ಸ್ ಅಂಡ್ ರೇಡ್ ಪಾಯಿಂಟ್ಸ್ಗಳು, ಅದೇ ರೀತಿ ಟ್ಯಾಕಲ್ ಪಾಯಿಂಟ್ಸ್ಗಳು ಮಾಡಿರೋದು ನೋಡ್ತಾ ಇದ್ರೆ. ಎಸ್, ಟೋಟಲ್ ಪಾಯಿಂಟ್ಸ್ಗಳನ್ನು ಇಲ್ಲಿ ಮಾಡಿರೋದು ನಮ್ಮ ಬೆಂಗಳೂರು ಬುಲ್ಸ್ 721, ಅಂದ್ರೆ 721 ಟೋಟಲ್ ಪಾಯಿಂಟ್ಸ್ಗಳನ್ನ ಮಾಡಿರೋದು. ಅದರಲ್ಲಿ ರೈಡ್ ಪಾಯಿಂಟ್ಸ್ಗಳು ನೋಡ್ತಾ ಇರೋ ಮಟ್ಟಿಗೆ 401 ರೈಡ್ ಪಾಯಿಂಟ್ಸ್ಗಳು ಇದರಲ್ಲಿ ಇನ್ಕ್ಲೂಡ್ ಹಾಕೊಂಡಿರ್ತಾರೆ. ಅಲ್ರಿಜ್ ಅವರು ಹೆಚ್ಚಿನದಾಗಿ ಅರ್ಧಕ್ಕರ್ಧ ಅಲ್ರಿಜ್ ಅವ್ರದ್ದು ಪಾಯಿಂಟ್ಸ್ಗಳು ಇರೋದು. ಅದೇ ರೀತಿ ಆಶೀಶ್ ಮಲ್ಲಿಕ್ ಅವರು, ಗಣೇಶ್ ಬಿ ಹನುಮಂತು ಗೋಳ್ ಅವರು ಅಂಡ್ ಆಕಾಶ್ ಹಿಂದೆ, ಅದೇ ರೀತಿಯಾಗಿ ಮೊನ್ನೆ ಬಂದಂತ ಶುಭಮ್ ಅವರೊಂದು. ಇಷ್ಟು ಜನರ ಒಳ್ಳೆ ಪಾಯಿಂಟ್ಸ್ಗಳು ಇರೋದು, ಇಷ್ಟು ಜನರ ಇನ್ವಾಲಿಡೇಷನ್ ಇರೋದು. ಮತ್ತೆ ಎಲ್ಲ ಟೀಮ್ನಲ್ಲೂ ಕೊಟ್ರೆ ಇಷ್ಟು ದೊಡ್ಡ ಲಿಸ್ಟ್, ನಮ್ದಲ್ಲಿ ಒಂದು 6ರಿಂದ 7 ಪ್ಲೇಯರ್ಸ್ ಅಷ್ಟೇ ಬಿಟ್ಟ ರೈಡ್ ಪಾಯಿಂಟ್ಸ್ಗಳಲ್ಲಿ. ಟ್ಯಾಕಲ್ ಪಾಯಿಂಟ್ಸ್ಗಳಂತ ಬಂದ ನಮ್ಮ ಬೆಂಗಳೂರು ಬುಲ್ಸ್ 221 ಟ್ಯಾಕಲ್ ಪಾಯಿಂಟ್ಸ್ಗಳನ್ನ ಮಾಡಿರೋದು. ಆದ್ರೆ ನಮ್ಮ ಬೆಂಗಳೂರು ಬುಲ್ಸ್ ಮೇಜರ್ ಹಾಕೊಂಡು ಬೇಕಾಗಿರುವಂತ ಟೈಮಲ್ಲಿ ಟ್ಯಾಕಲ್ ಪಾಯಿಂಟ್ಸ್ ಗಳನ್ನ ಮಾಡ್ಲಿಲ್ಲ. ಅದಕ್ಕಾಗಿ ನಮ್ಮ ಬೆಂಗಳೂರು ಬುಲ್ಸ್ ಸೋಲುವಂತ ಪರಿಸ್ಥಿತಿಲಿ ನಮ್ಮ ಬೆಂಗಳೂರು ಬುಲ್ಸ್ಗೆ ಮುಳುವಾಯ್ತು. ಏನ್ ಮಾಡ್ಲಿಕ್ಕೂ ಬರಲ್ಲ. ಒಟ್ನಲ್ಲಿ ಎಲ್ಲದು ಸೋಲು ಗೆಲುವು ಇದ್ದದ್ದೇ ಒಂದು ಮ್ಯಾಚ್ ಅಂತ ಬಂದ್ರೆ. ಅದೇ ರೀತಿ ಸೂಪರ್ ಟ್ಯಾಕಲ್ ಅಂತ ಬಂದ್ರೆ 19 ಸೂಪರ್ ಟ್ಯಾಕಲ್ಸ್ ಗಳನ್ನ ನಮ್ಮ ಬೆಂಗಳೂರು ಬುಲ್ಸ್ ಮಾಡಿರೋದು. ನೆಕ್ಸ್ಟ್ ಅಲ್ಲಿ 28 ಆಲ್ ಔಟ್ ಪಾಯಿಂಟ್ಸ್ ಗಳನ್ನ ನಮ್ಮ ಬೆಂಗಳೂರು ಬುಲ್ಸ್ ಈ PKL season 12 ಅಲ್ಲಿ ಮಾಡಿರೋದು ಅಂತ ಹೇಳ್ಬೋದಾಗಿದೆ. ಒಟ್ಟ ನಮ್ಮ ಬೆಂಗಳೂರು ಬುಲ್ಸ್ ಗಳು ಹೇಳ್ಬೇಕು ಅಂತ ಹೇಳಿದ್ರೆ ರೈಡಿಂಗ್ ಅಂಡ್ ಡಿಫೆನ್ಸ್ ಅಲ್ಲಿ ಅಂತ ಬರೋದಾದ್ರೆ ರೈಡಿಂಗ್ ಅಲ್ಲಿ ಅಲ್ರಿಜ್ ಅವರು, ಡಿಫೆನ್ಸ್ ಅಲ್ಲಿ ದೀಪಕ್ ಶಂಕರ್ ಅವರು ಅಂಡ್ ಯೋಗೀಶ್ ಅವರು ಅಂತಾನೆ ಹೇಳ್ಬೋದು. ಅವರು ಕ್ಲಾಸಿ ಫಾರ್ಮ್ ಅಲ್ಲಿ ಇರೋದಂತಾನೆ ಹೇಳ್ಬೋದು ಈ ಸೀಸನ್ ಅಲ್ಲಿ. ನೋಡ ಯಾವ ರೀತಿ ಆಟ ಆಡ್ತಾರೆ ಅಂತ. ಇದಿಷ್ಟು ಬೆಂಗಳೂರು ಬುಲ್ಸ್ ನ ಈ ಸೀಸನ್ ನ best of the best moment and coach ಏನ್ ಹೇಳಿದ್ದಾರೆ ಅಂತ ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೇನೆ. ನಿಮ್ಗೆ ವಿಡಿಯೋ ಇಷ್ಟ ಶೇರ್ ಕಮೆಂಟ್ ಮಾಡಿ. ಇನ್ನು ಹೆಚ್ಚಿನ PKL ಇನ್ಫಾರ್ಮೇಶನ್ಗೋಸ್ಕರ ಚಾನಲ್ ಒಂದು ಬೇಗನೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ.